ಕಳಪೆ ರಸ್ತೆ ಸೇತುವೆ ಕಾಮಗಾರಿ ತನಿಖೆ ಮಾಡದಿದ್ರೆ ಉಗ್ರ ಹೋರಾಟ, ನಲ್ಲೂರು ಶ್ರೀನಾಥ್. ರಸ್ತೆ ಮಾಡದೆ ಬಿಲ್ ಮಾಡಿ 10 ಲಕ್ಷ ಗುಳುಮ ಮಾಡಿದ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಆಗ್ರಹ. ಚಾಮರಾಜನಗರ, ಫೆಬ್ರವರಿ 26. ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ರಸ್ತೆ ಮಾಡದೆ ಬಿಲ್ ಮಾಡಿಕೊಂಡು 10 ಲಕ್ಷ ರೂಪಾಯಿ ಗುಳುಂ ಮಾಡಿದ್ದಾರೆ ಎಂದು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ನಲ್ಲೂರು ಶ್ರೀನಾಥ್ ಆರೋಪಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ 2 ಕಾಮಗಾರಿಗಳು ಆಗಿದ್ದು, ರಸ್ತೆ ಕಾಮಗಾರಿ ಮಾಡಬೇಕಾದ ಸ್ಥಳದಲ್ಲಿಯೇ ಮಾಡದೆ ಬೇರೆ ಕಡೆ ಕಾಮಗಾರಿ ಮಾಡಿದ್ದಾರೆ. ಅಲ್ಲದೆ 2022-23ನೇ ಸಾಲಿನಲ್ಲಿ ರಸ್ತೆ ಮಾಡದೆ ಬಿಲ್ 10 ಲಕ್ಷ ರೂಪಾಯಿ ಗುಳುಂ ಮಾಡಿದ್ದಾರೆ. ಸರ್ಕಾರ ಹಣವನ್ನ ಇಲಾಖೆ ಅಧಿಕಾರಿಗಳು ನುಂಗಿದ್ದಾರೆ ಎಂದು ದೂರಿದರು. 3 ಕೋಟಿ ರೂಪಾಯಿ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 80ರಿಂದ ನಲ್ಲೂರು ಮೊಳೆ ಜ್ಯೋತಿಗೌಡನಪುರ ಕುರುಬರಹುಂಡಿ ರಸ್ತೆ ಅಭಿವೃದ್ಧಿಗೆ ಬಿಡುಗಡೆಯಾಗಿದ್ದು, ಯೋಜನೆಯ ಪ್ರಕಾರ ಕಾಮಗಾರಿ ಆಗಬೇಕಾದ ರಸ್ತೆಯನ್ನ ಬಿಟ್ಟು ಬೇರೆ ಕಡೆ ಮಾಡಿ ಅಕ್ರಮ ಎಸಗಿದ್ದಾರೆ. ಅಲ್ಲದೆ ನಂಜುಂಡೇಗೌಡ ಬಿಆರ್ ಹಿಲ್ಸ್ ರಸ್ತೆ ಸರ್ವೆ ನಂಬರ್ 44.60 ಕಿಲೋಮೀಟರ್ನಲ್ಲಿ 2 ಬಾರಿ ಅಪ್ರೋಚ್ ರಸ್ತೆ ನಿರ್ಮಾಣ ಮತ್ತು 51.20 ಕಿಲೋಮೀಟರ್ನಲ್ಲಿ ನಲ್ಲೂರು ಜ್ಯೋತಿಗೌಡಪುರ ಜಂಕ್ಷನ್ ಸೇತುವೆ ದುರಸ್ತಿ ಕಾಮಗಾರಿ ಮಾಡಿಲ್ಲ. ಈ ಸಂಬಂಧ ಲೋಕೋಪಯೋಗಿ ಇಲಾಖೆ ಇಇ ಅವರಿಗೆ ದೂರು ಸಲ್ಲಿಸಲಾಗಿದೆ. ಯಾವುದೇ ಪ್ರಯೋಜನವಾಗಿಲ್ಲ. ಇಲಾಖೆಯ ಇಇ ಭೇಟಿ ನೀಡಿ ವಿಷಯ ಗಮನಕ್ಕೂ ತಂದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಲೋಕೇಶ್, ಮುಖಂಡರಾದ ನಾಗರಾಜು ಹಾಜರಿದ್ದರು. Homma Nanjunda Nayak, NKS TV4 news, Chamarajanagar.
Srinath ಅಂತ, ಜ್ಯೋತಿಗೌಡಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.
ಮತ್ತೆ
ಪಕ್ಕದವರು ಲೋಕೇಶ್ ಅಂತ ಗ್ರಾಮ ಪಂಚಾಯತಿ ಮೆಂಬರು. ಇವರು ಜ್ಯೋತಿಗೌಡಪುರ ಗ್ರಾಮದ ಮುಖಂಡರು.
ಹೆಸರು?
ನಾಗರಾಜ್ ಅಂತ.
ನಾಗರಾಜ್. ಮತ್ತೆ ಸಿಗ
ಅದಲ್ಲ ಸರ್, ನಮ್ಮ ಗ್ರಾಮದ ವ್ಯಾಪ್ತಿ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ
ಓಕೆನಾ, ಮಾತಾಡಿ.
ಸ್ವಲ್ಪ
PWD ಇಂದ ಒಂದು ವರ್ಕ್ ಆಗಿತ್ತು, ಎರಡು ವರ್ಕ್ ಆಗಿದೆ. ಆ ಎರಡು ವರ್ಕಲ್ಲಿ ನೇಮಾಪುರಕ್ಕೆ ಎಲ್ಲಿದೆ ಆ ಜಾಗದಲ್ಲಿ ಕಾಮಗಾರಿನೇ ಮಾಡಿಲ್ಲ. ಇವತ್ತು ಆ ನೇಮಾಪುರ ಕೇಳ್ಬಿಡ್ತೀನಿ ನಿಮಗೆ.
ಇವೆಲ್ಲ ಒಂದೊಂದು ಜೆರಾಕ್ಸ್ ಮಾಡಿಸ್ಕೊಂಡ್ಬೇಕು ನೀವು ನಮಗೆ.
ನಾವು ಕೊಡ್ಬೇಕಾರೆ
ಹೌದಾ?
ನಮಗೆ
ಆರೋಪ ಮಾಡ್ತೀರಲ್ಲ,
ತಲುಪಿಸ್ತೀನಿ ನಿಮ್ಗೆ, ಹಾಗಾದ್ರೆ ತಲುಪಿಸ್ತೀನಿ
ಒಂದೊಂದು ಜೆರಾಕ್ಸ್ ಕೊಟ್ಬಿಡಿ.
ಆರೋಪ ಮಾಡಾಗ ಅವೆಲ್ಲ ಇರಬೇಕು.
ಸರ್. ಏನಾಗಿದೆ,
ಇದೆ ಸರ್, ತೆಗೆದು ತೆಗೆದು
ಚಾಮರಾಜನಗರ ತಾಲೂಕು ನಂಜನಗೂಡು BRS ರಸ್ತೆ ಸಂಖ್ಯೆ 44/60 ಕಿಲೋಮೀಟರ್ನಲ್ಲಿ ಎರಡು ಬಾರಿ ಅಪ್ರೋಚ್ ರಸ್ತೆ ನಿರ್ಮಾಣ ಮತ್ತು ಸಂಖ್ಯೆ 51/20 ಕಿಲೋಮೀಟರ್ನಲ್ಲಿ ನಲ್ಲೂರು ಜ್ಯೋತಿಗೌಡಪುರ ಜಂಕ್ಷನ್ ಸೇತುವೆ ದುರಸ್ತಿ ಕಾಮಗಾರಿ ಮತ್ತು ಸಂಖ್ಯೆ 64.10 ಕಿಲೋಮೀಟರ್ನಲ್ಲಿ ಸೇತುವೆ ಹತ್ತಿರ ಅಪ್ರೋಚ್ ರಸ್ತೆ ದುರಸ್ತಿ ಕಾಮಗಾರಿಗೆ ಮಾಡಬೇಕಿತ್ತು. ಎಷ್ಟನೇ ಇಸ್ವಿ? 22-23ನೇ ಸಾಲು. ಇದ್ರ ಇಂಜಿನಿಯರು ಶಾಂತಮ್ಮ ಅಂತ.
ಗುತ್ತಿಗೆದಾರರು ನಿಖಿಲ್ ಕುಮಾರ್ ಅಂತ. ಇಷ್ಟಿದ್ರು ಸಹ ಇವ್ರುಗಳು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಕಾಮಗಾರಿನೇ ಮಾಡಿಲ್ಲ. ಬೇರೆ ಊರಲ್ಲ ಇದು, ನಮ್ಮೂರ್ದೇ, ನಮ್ಮೂರು ಸೇತುವೆಯಲ್ಲಿ ಕಾಮಗಾರಿನೇ ಮಾಡಿಲ್ಲ. ನಾನು ಈ ಕಾಮಗಾರಿ ಕಳಪೆ ಆಗಿದೆ ಅಂದ್ಬಿಟ್ಟು ಎರಡು ಕಾಮಗಾರಿ ಸಂಬಂಧಪಟ್ಟಂಗೆ ಡಬಲ್ ಎ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೆ.
ತಿರ್ಸಿ ತಿರ್ಸಿ, ಉಲ್ಟಾ ಮಾಡಿ.
ಯಾವ ಡಬಲ್
ಸರ್ PWEE ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ, ಈ ಕೆಲಸವೇ ಇಲ್ಲ ಅಂತ ಇದ್ದಾರೆ.
ಯಾವ ಡಬಲ್ ಕಂಪ್ಲೇಂಟ್ ಮಾಡೋದು?
ಈ ಕೆಲಸ ಅಲ್ಲಿ ಬರೋದೇ ಇಲ್ಲ, ಅಲ್ವೇ ಇಲ್ವೇ ಇಲ್ಲ ಅಂತ ಇದ್ದಾರೆ. ಹಾಗಾಗಿ ನಾನು ಒಂದ್ಸರಿ ಭೇಟಿ ಮಾಡಿದೆ, ಆಮೇಲೆ ಮಾಹಿತಿಗೂ ಹಾಕಿದೆ, ಸರ್ ಇದು ಸಂಬಂಧಪಟ್ಟಾಗ ಮಾಹಿತಿ ಕೊಡಿ ಅಂದರೆ ಅದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಏನು ಮಾಡಿದ್ದಾರೆ ಇವರು, 2022-23ನೇ ಸಲ ಕಾಮಗಾರಿ ಮಾಡದೇನೆ ಬಿಲ್ ಮಾಡಿದ್ರೆ ಅಂತ ನಂಗೆ ಅನುಮಾನ. ಕಾಮಗಾರಿ ಆಗಿಲ್ಲ. ನನ್ನೂರ ಮುಂದೆ, ನನ್ನೂರು ಪಕ್ಕದಲ್ಲಿ ನನ್ನೂರದೇ ಅದು ಸೇತುವೆ, ಕೆರೆಗೂ ಮತ್ತು ಕಾಲುವೆಗೂ ಸೇತುವೆ ಆಗಿರೋದು, ಅದು ದುರಸ್ತಿನೇ ಆಗಿಲ್ಲ. ಆಗಿಲ್ಲ ಅಂತಂದ್ಮೇಲೆ ಇದು ಸಂಬಂಧಪಟ್ಟ ಇಷ್ಟು ಮಾಹಿತಿ ಇದೆ. AW ಅವ್ರಿಗೂ ಭೇಟಿ ಮಾಡಿದ್ದೀನಿ, ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಡಬಲ್ ಅವರನ್ನು ಮಾತಾಡಿದ್ರೆ ಏನಂತಾರೆ, ಏ ಕರೋನಾ ಮೇಲೆ ಅದೇನು ಕೆಲಸ ಮಾಡಿದ್ರೆ ಇಲ್ವೋ, ಅದು ಯಾವುದು ಅದು ಕೇಳ್ತಾರೆ. ಬಹಳ ಬೇಜವಾಬ್ದಾರಿ ಉತ್ತರ ಕೊಡ್ತಾ ಇದ್ದಾರೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಾಗೆ ತಾವು ಸ್ವಲ್ಪ ಜಾಸ್ತಿ ನ್ಯೂಸ್ ಮಾಡಿ ಇದನ್ನ ಮೇಲಧಿಕಾರಿಗಳು SC Mysuru superintendent engineer ಅವರು ಮತ್ತು ಚೀಫ್ ಇಂಜಿನಿಯರ್ ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನ ತನಿಖೆ ಮಾಡೋದಕ್ಕೂ ಆದೇಶ ಮಾಡಿದ್ದೀನಿ. ಯಾರು ಡಬಲ್ ಅವರು ತನಿಖೆ ಇಲ್ಲ, ಬರೀ ಬಾಯಿ ಮಾತಲ್ಲೆಲ್ಲ ನಡೀತಾ ಇದೆ. ಇದು ತುಂಬಾ ಅಕ್ರಮ ಮಾಡಿದ್ದಾರೆ. 10 ಲಕ್ಷ ಅಮೌಂಟನ್ನ ಬರೀ ಗುಳುಂ ಮಾಡಿದ್ದಾರೆ, ಯಾವುದೇ ಕಾಮಗಾರಿ ಮಾಡಿಲ್ಲ. ಈಗ ನಾವು ಸುಮ್ಮನೆ ನಂತರ ಆಮೇಲೆ ಎಲ್ಲೋ ಬೇರೆ ಕಡೆ ಈಗ ಇಲ್ಲಿ ನಾಮಕ ಇದು ಏನ್ ನೇಮ ಇದೆ ಸರ್, ಅಲ್ಲಿ ಮಾಡ್ಬಿಟ್ಟು ಬೇರೆ ಕಡೆ ಮಾಡೋಕ್ಕಾಗತ್ತೆ ಕೆಲಸ.